ಇನ್ಯಾವುದಾದ್ರೂ ಒಂದು ಪದ ಇದೆಯಾ ಕನ್ನಡದಲ್ಲಿ? ಒಂದೇ ಪದ ಇರುವಂಥದ್ದು. ಯಾಕೆಂದರೆ ಪಾಠ ಮತ್ತು ಮಾಡು, ಪಾಠ ಮಾಡು ಎರಡು ಪದ ಸೇರಿದ್ರೇ ಟೀಚ್ ಅಂತ ಬರೋದು. ಅದಕ್ಕೆ ಯಾವುದಾದ್ರೂ ಒಂದೇ ಒಂದು ಪದ ಇರುವಂಥದ್ದು ಪದ ಹೇಳಿ. ಪಾಠ ಮಾಡು ಅನ್ನೋದಕ್ಕೆ ಬೋಧಿಸು ಅಲ್ವಾ? ಬೋಧಿಸುನ ಅಥವಾ ಬೋಧಿಸುನ? ಬೋಧಿಸು, ಬೋಧನೆ, ಇದಕ್ಕೆ ಟೀಚ್. ಬೋಧನೆ ಮಾಡು, ಸೊ ಅದು ಎರಡು ಪದ. ಬೋಧನೆ ಮಾಡು, ಬೋಧಿಸು, ಟೀಚ್. ಓಕೆ, ಇದು ಪದ ಬಳಸ್ತೀವಾ? ಇಲ್ಲ. ಸೊ ಕನ್ಫ್ಯೂಷನ್ ನಿಮಗೆ ಈ ಥರ ಆಗ್ಬೋದು. ಅಲ್ಲಿ ಮಾಡು, ಪಾಠ ಮಾಡು ಅಂತಿದೆ, ಇವ್ರು ನೋಡಿದ್ರೆ ಇಂಗ್ಲೀಷಲ್ಲಿ ಒಂದೇ ಪದ ಹೇಳ್ತಾರೆ, ಟೀಚ್ do ಅಂತ ಆಗಬೇಕಲ್ವಾ? ಸೊ ಲೆಸನ್ do ಅಂತ ಆಗಬೇಕಲ್ವಾ? ಈ ಥರ ಕನ್ಫ್ಯೂಷನ್ಸ್ ಬಂದರೆ ಓಕೆ, ಅದು ಕನ್ಫ್ಯೂಷನ್ ಅಂತ ಹೇಳ್ಬೋದು. ಓಕೆ, ಸೊ ಇಲ್ಲಿ ರೀಡ್ ಅಂತಿದೆ, ಇಲ್ಲಿ ರೆಡ್ ಅಂತಿದೆ, I read my emails, ಇಲ್ಲಿ ರೀಡ್ ಅಂತಿದೆ. ಇದು ಕನ್ಫ್ಯೂಷನ್. ಯಾವುದು ಸರ್? ಇಲ್ಲಿ ಸೆಂಡ್ ಇದು ಪದ, ಇಲ್ಲೂ ರೀಡ್ ಅಂತಿದೆ, ಈ ಕಡೆನೂ ರೀಡ್ ಅಂತಿದೆ, ಇದು ಕನ್ಫ್ಯೂಷನ್. ಎರಡು ಒಂದೇ ಥರ ಇದೆ ಪದ ನೋಡಲಿಕ್ಕೆ. This is confusion. ಇದನ್ನು ಇದನ್ನು ನಾವು ರೀಡ್ ಅಂತ ಹೇಳಬೇಕು, ಇದನ್ನು ನಾವು I read.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ರೆಡ್ ಅಂತ ಹೇಳಬೇಕು. ಇದು ಕನ್ಫ್ಯೂಷನ್. ಎರಡು ಒಂದೇ ಥರ ಇದೆಯಲ್ಲ, ಅದು ಹೇಗೆ? That is confusion. Okay, ನಮಗೆ ಗೊತ್ತಿಲ್ಲದೆ ಇರೋದು ಕನ್ಫ್ಯೂಷನ್ ಆಗಲ್ಲ, ಅದು ಗೊತ್ತಿಲ್ಲದೆ ಇರುವಿಕೆ. ಓಕೆ, ಕನ್ಫ್ಯೂಷನ್ ನಿಮಗೆ ಮುಂದೆ ಇದೆ. ಓಕೆ, ಅದು ಕನ್ಫ್ಯೂಷನ್ ಅಲ್ಲ. ಸರಿಯಾಗಿ ನಾವು ತಿಳ್ಕೊಂಡಾಗ, ನಾವು ತಿಳ್ಕೋತಾ ಇರಬೇಕಾದ್ರೆ ನಮಗೆ ಅರ್ಥ ಆಗದೇ ಇದ್ದರೆ ಅದು ಒಂದು ಕಡೆ ಕನ್ಫ್ಯೂಷನ್ಗೆ ಕ್ರಿಯೆ ಎಡೆ ಮಾಡಿಕೊಡುತ್ತೆ. ಇಲ್ಲ, ನಾವು ತಿಳ್ಕೋತಾ ಇರೋದು ನಮಗೆ ನೆನಪಲ್ಲಿ ಉಳಿಲಿಲ್ಲ ಅಂದರೆ ಅದು ನೆನಪಲ್ಲಿ ಇಲ್ಲದೇ ಇರೋ ಸಮಸ್ಯೆ. ಓಕೆ, ಸೊ ಈಗ ಇದು ಎಲ್ರಿಗೂ ಅರ್ಥ ಆಯ್ತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಅರ್ಥ ಆಯ್ತಾ. ಏನು ಈಗ ನಾವಲ್ಲಿ ಪ್ರೆಸೆಂಟಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಕ್ರಿಯಾಪದನ, ಆ ಕ್ರಿಯಾಪದದ ಬೇರೊಂದು ರೂಪ. ತಿಂತೀನಿ ತಿಂದೆ, ಈಟ್ ಏಟ್, ಬರ್ತೀನಿ ಬಂದೆ, ಕಮ್ ಕೇಮ್, ಅದಿಲ್ವಲ್ಲ. ಓಕೆ, ಕೇಳ್ತೀನಿ ಕೇಳಿದೆ, ಲಿಸನ್ ಲಿಸನ್ಡ್.
ಎಸ್, ಇನ್ನೊಂದು ಕನ್ಫ್ಯೂಷನ್ ಅಂದರೆ ಓಕೆ, ಈಗ ನೋಡಿ ವರ್ಬ್ ಫಾರ್ಮ್ಸಲ್ಲಿ ಎರಡು ಥರ ಇದೆ, regular verbs and irregular verbs. ನೀವು ಇದನ್ನು ಕೇಳಿದರೆ ನಾನು ಕನ್ಫ್ಯೂಷನ್ ಅಂತ ಅದನ್ನು ಹೇಳ್ತಿದ್ದೆ. ಓಕೆ, ಇಲ್ಲಿ ನೋಡಿ ವೇಕ್ ಇದೆ, ವೋಕ್ ಇದೆ. ಈ ಪ್ರಶ್ನೆನ ಯಾರೂ ಕೇಳಲಿಲ್ಲ. ಓಕೆ, ಇನ್ನು ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ ಇದರಲ್ಲಿ? ಇದು ಹಿಂಗಿದೆ, ಇದು ಹಂಗಿದೆ, ಅದು ಯಾಕೆ ಅಂತ ಯಾರಿಗಾದ್ರೂ ಡೌಟ್ ಇದೆಯಾ? ಸೊ ಒಂದು ಪ್ರಶ್ನೆ ಇಲ್ಲಿ ಎಲ್ರಿಗೂ ಬರಬೇಕು, ಅದು ನೀವು ಯಾರೂ ಕೇಳಲಿಲ್ಲ, ಯಾರೂ ಕೇಳಲಿಲ್ಲ. ಒಂದು ಪ್ರಶ್ನೆ ಎಲ್ರಿಗೂ ಇಲ್ಲಿ ಬರಬೇಕು, ಯಾರೂ ಕೇಳಲಿಲ್ಲ. ಅದು ಯಾರಾದರೂ ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ ನೀವಾಗೆ ಪ್ರಶ್ನೆ ಕೇಳಿದಾಗ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿದಾಗ ಇನ್ನೂ ಸ್ವಲ್ಪ ಅರ್ಥ ಆಗುತ್ತೆ. ಓಕೆ, ಒಂದು ಪ್ರಶ್ನೆ ಇಲ್ಲಿ ಎಲ್ರಿಗೂ ಬರಬೇಕು, ಏನದು? ಒಂದು ಡೌಟ್ ಎಲ್
ಸರ್, ಅದು ಕ್ರಿಯಾಪದ ಚೇಂಜ್ ಆಗ್ತಾ ಇದೆ.
ಹಾಂ
ಕ್ರಿಯಾಪದ ಚೇಂಜ್ ಆಗ್ತಾ ಇದೆ ಸರ್.
ಹಾಂ ಕ್ರಿಯಾಪದ ಚೇಂಜ್ ಆಗ್ತಾ ಇದೆ. ಅದೇ ಯಾವ ಥರ ಚೇಂಜಸ್, ಏನು ಚೇಂಜ್ ಆಗ್ತಾ ಇದೆ ಹೇಳಿ?
ಸಿಂಪಲ್ ಪ್ರೆಸೆಂಟ್ ಇರೋದನ್ನ ಸಿಂಪಲ್ ಪಾಸ್ಟ್ ಆಗ್ತಾ ಇದೆ.
ಅಲ್ಲ ಅಲ್ಲ ಅದು ಓಕೆ. ಸೊ ಅದು ನೀವು ಬೋರ್ಡಲ್ಲಿರೋದನ್ನೇ ಹೇಳಿದ್ರೆ ಹೇಳಿದ್ರೆ ಬೋರ್ಡಲ್ಲಿರೋದೇ ಹೇಳೋದಲ್ಲ. ಸಿಂಪಲ್ ಪ್ರೆಸೆಂಟ್ ಇರೋದು ಸಿಂಪಲ್ ಪಾಸ್ಟ್ ಆಗ್ತಾ ಇದೆ ಸರಿ, ಆದರೆ ಪಾಸ್ಟ್ ಆಗ್ತಾ ಇರೋ ರೂಪ ಅದು ಹೇಗಿದೆ? ಒಂದೇ ಇದೆಯಾ? ನಿಮ್ಗೆ ಯಾರಿಗೂ ಡೌಟ್ ಬಂದಿಲ್ವಾ?
ಇಲ್ಲ, ಸ್ಪೆಲ್ಲಿಂಗ್ ಚೇಂಜ್ ಆಗ್ತಿದೆ ಸರ್.
ಅದೇ ಚೇಂಜ್ ಯಾವ ಥರ ಆಗ್ತಾ ಇದೆ ಅದನ್ನೇ ಹೇಳಿ ನನಗೆ. ನೋಡಿ, ಡೌಟ್ ಬಂದರೆ ದಯವಿಟ್ಟು ಎಲ್ಲರೂ ಕೇಳಿ, ಯಾರು ಮುಜುಗರ ಪಟ್ಕೋಬೇಡಿ. ಡೌಟ್ ಕೇಳಿದ್ರೇ ನಮಗೆ ಪಾಠ ಮಾಡಲಿಕ್ಕೂ ಇಂಟ್ರೆಸ್ಟ್ ಇರುತ್ತೆ. ಸುಮ್ಮನೆ ನೀವು ಜಸ್ಟ್ ಕೂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದರೆ ನಿಮಗೆ ಒಂದು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅರ್ಥ, ಇಲ್ಲ ನಿಮಗೇನೂ ಅರ್ಥ ಆಗಿಲ್ಲ ಅಂತ ಅರ್ಥ. ಇವೆರಡರ ಮಧ್ಯದಲ್ಲೇ ಇದ್ದರೆ ಸಂಶಯಗಳು ತಾನಾಗೆ ಹುಟ್ಕೊಳ್ತವೆ. ಸೊ ಎಲ್ರಿಗೂ ಎಲ್ಲದೂ ಅರ್ಥ ಆಗಬೇಕು ಅಂತಿಲ್ಲ ಅಲ್ವಾ? ಸಂಶಯಗಳು ಈಗ ದೀಪಕ್ ಅವರೇ ಡೌಟ್ ಕೇಳ್ತಿದ್ದಾರೆ, ಬೇರೆ ಯಾರೂ ಕೇಳ್ತಾ ಇಲ್ಲ, ಅವ್ರಿಗೆ ಮಾತ್ರ ಡೌಟ್ ಇದೆಯಾ? ಬೇರೆ ಎಲ್ರಿಗೂ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ಳ ನಾನು ಹಾಗಾದರೆ?
ಇಲ್ಲ.
ಮತ್ತೆ ಕೇಳ್ರಿ, ಬಾಯ್ ಬಿಟ್ಟು ಕೇಳ್ರಿ.
ಸರ್.
ಹಾಂ,
ವೇಕಪ್ ಇದ್ದದ್ದು ವೋಕಪ್ ಅಂತ ಸೇಮ್ ಉಂಟಲ್ಲ ಸರ್.
ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಹೇಳಿ. ವೇಕಪ್
ವೇಕಪ್ ಇದ್ದದ್ದು ವೋಕಪ್ ಆಗಿದೆ ಅಲ್ಲ,
ಹಾಂ
ಅದು ಸೇಮ್ ಉಂಟಲ್ಲ, ಸೇಮ್.
ಸೇಮ್ ಇದೆಯಾ? ವೇಕಪ್ ಇರೋ
ಸರ್, ನನ್ಗೆ ನನ್ನ ಡೌಟ್ ಏನ
ಅಲ್ಲ, ಒಂದು ನಿಮಿಷ ಅವ್ರು ಕ್ಲಿಯರ್ ಮಾಡಲಿ.
ಸರ್?
ನೀವು ಝೀನತ್ ಝೀನತ್ ಅಲ್ಲ ಯಾರು?
ಹೌದೌದು, ಸೇಮ್.
ಆ ಝೀನತ್, ನೀವೇನು ಕೇಳಿದ್ದು? ವೇಕಪ್ ಇರೋದು
ವೋಕಪ್ ಆಗಿದೆ.
ಹೌದು, ವೇಕಪ್ ಇರೋದು ವೋಕಪ್ ಆಗಿದೆ. ಆಮೇಲೆ ನಿಮ್ಮ ಪ್ರಶ್ನೆ ಏನು?
ಕೇಳಿ, ನಿಮ್ಮ ಪ್ರಶ್ನೆನ ಜೋರಾಗಿ ಕೇಳಿ.
ವೇಕಪ್ ಇರೋದು ವೋಕಪ್ ಹೇಗಾಗಿದೆ ಅಂತ ಕೇಳ್ತಾ ಇದ್ದಾರೆ ಸರ್.
ಅದೇನಾ ಜೀನತ್, ನೀವು ಅದೇನಾ ಕೇಳಿದ್ದು?
ಹಾಂ, ಅದೇ ಅದೇ.
ಓಕೆ, ನಿಮಗೆ ಈಗ ಕನ್ನ ಕನ್ನಡದಲ್ಲೇ ಬರಿಬೇಕಾಗುತ್ತೆ. ಈಗ ನಾವು ಕನ್ನಡದಲ್ಲಿ ಸ್ವಲ್ಪ ನೀವು ಇದು ಮಾಡ್ಕೊಳ್ಳಿ ಅಂತ. I wake up early ಅಂದರೆ ನಾನು ಅರ್ಲಿ ಬಿಟ್ಬಿಡಿ, ಎಚ್ಚರ ಆಗ್ತೀನಿ, ನಾನು ಎಚ್ಚರ ಆದೆ. ಈಗ ನನಗೆ ನೀವು ಡಿಫ್ರೆನ್ಸ್ ಹೇಳಿ, ಇಲ್ಲಿ ಆದೆ ಯಾಕಿದೆ, ಇಲ್ಲಿ ಆಗ್ತೀನಿ ಯಾಕಿದೆ? ಅದಕ್ಕೋಸ್ಕರ ಅಷ್ಟೇ, ವೆರಿ ಸಿಂಪಲ್.
ಗೊತ್ತಾಯ್ತು ಸರ್ ಅದು.
ನನಗನ್ಸುತ್ತೆ ನೀವು ತುಂಬ ಬ ಎಲ್ಲರೂ ತುಂಬ ಒಂಥರ ಭಯ ಪಟ್ಕೊಂಡು ಕೂತ್ಕೊಂಡಿದ್ದೀರೇನೋ ಅಂತ ನನಗನ್ಸುತ್ತೆ ಅದು. ಅಯ್ಯೋ ಗ್ರಾಮರ್ ಅಂತ ಹೇಳಿದ್ರು ಇವರು, ಸಿಂಪಲ್ ಪ್ರೆಸೆಂಟ್ ಅನ್ಸುತ್ತೆ, ಪಾಸಿಟಿವ್ ಸೆಂಟೆನ್ಸ್ ಅಂತ, ನೆಗೆಟಿವ್, ಅದೇನೂ ಇಲ್ಲ, ನಾವು ಕಾಮನಾಗಿ ಮಾತಾಡೋದೇನೆ. ಕನ್ನಡದಲ್ಲಿ ಈ ಥರ ಬ ನೀವು ಬೇರೆ ಲ್ಯಾಂಗ್ವೇಜೇ ತೊಗೊಳ್ಳಿ, ಹಿಂದಿಯಲ್ಲೇ ತೊಗೊಳ್ಳಿ. ಉದಾಹರಣೆಗೆ I wake up, May ಜಾಗ್ತಾ ಹೂಂ ಅಂತ ಬರುತ್ತೆ. ಮೈ I woke up, May ಜಾಗ. ಸೊ ಜಾಗ್ತಾ ಹೂಂ ಜಾಗ, ಚೇಂಜಸ್ ಇಲ್ವಾ? ಅದೇ ಥರ ಎಚ್ಚರ ಆಗ್ತೀನಿ, ಎದ್ದೆ. ಅದೇ ಥರ ವೇಕಪ್, ವೋಕಪ್ ಅಷ್ಟೇ. ಸೊ ವೇಕಪ್ ಅನ್ನೋದು ನಿಮಗೆ ಗೊತ್ತಿರಬೇಕು, ವೇಕಪ್ದು ಪಾಸ್ಟ್ ಟೆನ್ಸು ವೋಕಪ್ ಅಂತಲೂ ಗೊತ್ತಿರಬೇಕು. ಎಚ್ಚರ ಆಗ್ತೀನಿ, ಆ ತೀನಿ ಅನ್ನೋದಕ್ಕೆ ಆದೆ ಅಂತ ನಮಗೆ ಹೆಂಗೆ ಗೊತ್ತು, ಹಾಗೆ ವೇಕಪ್ ಅನ್ನೋದಕ್ಕೆ ವೋಕಪ್ ಅನ್ನೋದು ಗೊತ್ತಿರಬೇಕು. ಓಕೆ, ಹಾಂ, ಇನ್ನೂ ಇದರಲ್ಲಿ ಪ್ರಶ್ನೆ ಬರಬೇಕು, ನೋಡೋಣ ಯಾರಾದರೂ ಕೇಳ್ತೀರಂತ. ಐದು ನಿಮಿಷ ಇದೆ, ಐದು ನಿಮಿಷನೂ ಇಲ್ಲ, ಎಷ್ಟು ನಿಮಿಷ ಇದೆ? Two minutes, three minutes. ಇದರಲ್ಲಿ ನಿಮಗೆ ಇನ್ನು ಏನಾದರೂ ಡೌಟ್ ಬಂದಿಲ್ವಾ?
Sir, I listen to music, I listen E D ಫಾರ್ಮಲ್ಲಿ ವರ್ಬ್ ಆಗ್ತಾ ಇದೆ ಸರ್.
ಹಾಂ ಹಾಂ ವೆರಿ ಗುಡ್. ಸೊ ಇದೇ ನನಗೆ ಬೇಕಾಗಿರೋದು. ಇಲ್ಲಿ ನೋಡಿ, ಇದೇ ನಿಮ್ಮ main doubt. This should be the doubt. ಇದು ಡೌಟ್ ಆಗಿರಬೇಕೇ ಹೊರತು ವೇಕಪ್ ವೋಕಪ್ ಯಾಕಾಯಿತು ಅನ್ನೋದು ಡೌಟ್ ಅಲ್ಲ. ಅದರಲ್ಲಿ ನೀವು ಡೌಟ್ ಮಾಡೋ ಮಾಡೋದಾದರೆ ಓಕೆ, ಸೊ ಇಲ್ಲಿ ಇ ಡಿ ಇದೆ ನೋಡಿ, ಇಲ್ಲಿ ಇ ಡಿ ಇದೆ, ಇಲ್ಲಿ ಇ ಡಿ ಇದೆ, ಎಲ್ಲ ಇ ಡಿ ಇದೆ. ಓಕೆ, ಆದರೆ ಕೆಲವು ಅದರಲ್ಲಿ ಇ ಡಿ ಇಲ್ಲ. ಇಲ್ಲಿ ವೇಕಪ್, ವೇಕ್ ಇರೋದು ವೇಕ್ಡ್ ಅಂತಿಲ್ಲ, ಗೆಟ್ ಇರೋದು ಗೆಟೆಡ್ ಅಂತಿಲ್ಲ, ರೀಡ್ ಇರೋದು ರೀಡೆಡ್ ಅಂತಿಲ್ಲ, ಗೋ ಇರೋದು ಗೋಡ್ ಅಂತಿಲ್ಲ. This is doubt. Okay, so ಇದು ಇದು ಯಾಕೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಇದಕ್ಕೆ ನಾವು ರೆಗ್ಯುಲರ್ ಆ್ಯಂಡ್ ಇರ್ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಕೆಲವು ಪದಗಳಿಗೆ ನಾವು ಇ ಡಿ ಹಾಕಿದ ತಕ್ಷಣ ಅದು ಪಾಸ್ಟ್ ಫಾರ್ಮ್ ಆಗುತ್ತೆ. ಕೆಲವು ಪದಗೆ ಕೆಲವು ಪದಗಳಿಗೆ ಇ ಡಿ ಹಾಕಲ್ಲ, ಅದು ಅದರ ರೂಪ ಚೇಂಜ್ ಮಾಡುತ್ತೆ. ವೋಕ್ ಇರೋದು ಸಾರಿ ವೇಕ್ ಇರೋದು ವೋಕ್ ಆಗುತ್ತೆ, ಗೋ ಇರೋದು ವೆಂಟ್ ಆಗುತ್ತೆ, ರೀಡ್ ಇರೋದು ರೆಡ್ ಆಗುತ್ತೆ. ಅಲ್ಲಿ ಇ ಡಿ ಫಾರ್ಮ್ ಹಾಕಲ್ಲ. ಸೊ ಇ ಡಿ ಫಾರ್ಮ್ ಯಾವುದಕ್ಕೆ ಹಾಕ್ತೀವಿ ಅದು ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಇ ಡಿ ಫಾರ್ಮ್ ಯಾವುದಕ್ಕೆ ಹಾಕಲ್ಲ ಅದಕ್ಕೆ ನಾವು ಇರ್ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಇರ್ರೆಗ್ಯುಲರ್ ವರ್ಬ್ಸ್ ಏನಿದೆ ನಾವು ಅದನ್ನು ಬಾಯ್ಪಾಠ ಮಾಡಬೇಕು. ಸೊ ವರ್ಬ್ಸ್ ಅಂತ ನಾವು ನಾನು ಹೇಳಿದ್ನಲ್ಲ, ವರ್ಬ್ಸ್ ಅಂತ ನಾವು ಎಷ್ಟು ಕಲಿತೀವಿ ಅಷ್ಟು ನಮಗೆ ಒಳ್ಳೆಯದು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನೇ ನಾನು ನಿಮಗೆ ನೆಕ್ಸ್ಟು ಹೋಗ್ತಾ ಹೋಗ್ತಾ ಅದೇ ಬರೋದು. ಓಕೆ, ನೋಡಿ ಇಲ್ಲಿ, so verbs and its forms. Next ಕ್ಲಾಸಲ್ಲಿ ಇದನ್ನು ಟೈಮ್ ಆಯಿತಾ, ತ್ರೀ ಮಿನಿಟ್ಸ್ ಇದೆ. ವರ್ಬ್ಸ್ ಆ್ಯಂಡ್ it's form ನೋಡಿ, ವೇಕ್ ಇರೋದೆ ವೇಕ್ ಇರೋದು ವಿ ಒನ್, ವೇಕ್ ಇರೋದು ವೋಕ್ ಆಗುತ್ತೆ, ಗೆಟ್ ಇರೋದು got, rush rushed, look looked, read read read, work worked. So ಈ ಥರದ್ದು ಸುಮಾರಿದೆ ನೋಡಿ. ಬ್ರಿಂಗ್ ಇರೋದು ನೆಕ್ಸ್ಟ್ ನಾವು ಕಲಿಬೇಕು ಇದನ್ನು. So be, become, begin, bring, buy, choose, ಚೋ come, do, drink, drive, ಇದರದ್ದೆಲ್ಲ past form ಕಲಿಬೇಕು. Big be, bring, become, became, begin, began, bring, brought, buy, bought. So ಇದನ್ನೆಲ್ಲ ಕಲ್ತ್ರೆ ನಮಗೆ ಸೆಂಟೆನ್ಸ್ ಮಾಡೋಕ್ಕಾಗೋದು. ಓಕೆ, ಹಾಂ, ಸೊ ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ.